Belagavi Lok Sabha ಚುನಾವಣೆಯ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರ ಸುಪುತ್ರ ಪ್ರಶಾಂತ್ ಶೆಟ್ಟರ್ ಅವರು ಇವತ್ತು GOKAK ನಗರದ ಶ್ರೀರಾಮ ಮಂದಿರದಲ್ಲಿ ಹಿಂದೂ ಜಾಗರಣಾ ವೇದಿಕೆ GOKAK ಕಾರ್ಯಕರ್ತರಿಗೆ ಭೇಟಿ ನೀಡಿದರು ಹಾಗೂ ಅವರ ತಂದೆ ಪರವಾಗಿ ಮತಯಾಚನೆ ಮಾಡಿದರು. ವರದಿ ಸಚಿನ್ ಬಾನ್ಸಿ, News16 Kannada, Gokak.
ಇವತ್ತು ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ Modi ಆಯ್ಕೆಯ ಚುನಾವಣೆ ಅದು. ಈಗ ಕಳೆದ 10 ವರ್ಷದಿಂದ ನೀವು ನೋಡಿರ್ಬೇಕು ಏನು ಅವರು ಅಭಿವೃದ್ಧಿ ಮಾಡಿದ್ದಾರೆ, ಮತ್ತು Congress ಅದಕ್ಕಿಂತ ಹಿಂದೆ 50 ವರ್ಷ 60 ವರ್ಷ ದೇಶ ಆಳಿದ್ರು. ಈಗ ನಿಮ್ಮ ಮುಂದೆನೆ ಜನ ಹೇಳ್ತಾರೆ, ಸಾಮಾನ್ಯ ಜನ, ಈ Modi 10 ವರ್ಷ ಎಷ್ಟು ಕೆಲಸ ಕಾರ್ಯಗಳು ಆಗಿದಾವ ಅಂತೇಳಿ ಸಾಮಾನ್ಯ ಜನ ಹೇಳ್ತಾರೆ. ಇದು ರೋಡ್ ರಸ್ತೆಗಳಾಗಲಿ, ಏರ್ಪೋರ್ಟ್ಗಳಾಗಲಿ, ರೈಲ್ವೆ ಆಗಲಿ, ರೈಲ್ವೆದಲ್ಲಿ ವಂದೇ ಭಾರತ್ ಅಂತ ಹೊಸ ಟ್ರೈನು ಮತ್ತು ಏರ್ಪೋರ್ಟ್ ಉಡಾನ್ ಸ್ಕೀಮ್ ತಂದು ಭಾಳಷ್ಟು ನಾವು ಏರ್ಪೋರ್ಟು ಫ್ಲೈಟ್ ಎಲ್ಲ ಹತ್ತಿದಾಗ ಭಾಳಷ್ಟು ಸಾಮಾನ್ಯ ಜನರು ಮುಂಚೆ ಅಡ್ಡಾಡಕ್ಕೆ ಆಗ್ತಿದ್ದಿಲ್ಲ ಫ್ಲೈಟ್ನಾಗ, ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ರಸ್ತೆಗಳು ಅಭಿವೃದ್ಧಿ ಆಗಿದ್ದಾವೆ. ಈ ಥರ ಭಾಳಷ್ಟು ಸಾಕಷ್ಟು ದೇಶ ಮತ್ತು ವ್ಯಾಪಾರಸ್ಥರಿಗೆ ಮತ್ತು ಬೇರೆ ಬೇರೆ ಯುವಕರಿಗೆ ಭಾಳಷ್ಟು ಕೆಲಸ ಇದನ್ನು ಆ ಥರ ಅಭಿವೃದ್ಧಿ ಮಾಡಿದ್ದಾರೆ ದೇಶದಲ್ಲಿ. ಅದೇ ನೀವು Congress ಸರ್ಕಾರ ಬಗ್ಗೆ ಮಾತಾಡೋದಾದರೆ ದೇಶದಲ್ಲಂತೂ ಅವರಿಗೆ ನಾಯಕತ್ವದ ಕೊರತೆ ಇದೆ. ರಾಹುಲ್ ಗಾಂಧಿ ಇವ್ರ ಮೇಲೆ ಅವ್ರ ಹೆಸರು ಸಹಿತ ಇವ್ರ ರಾಜ್ಯದಲ್ಲಿ ತಗೊಂತಿಲ್ಲ, ಯಾರು ಮುಖ್ಯಮಂತ್ರಿ ಅಂತಲೂ ಹೇಳ್ತಿಲ್ಲ Congress ಅವರು. ಆ ಥರ ಪರಿಸ್ಥಿತಿ Congress ಸರ್ಕಾರದ್ದು ರಾಜ್ಯದಲ್ಲಿ. ಗ್ಯಾರಂಟಿ ಬಗ್ಗೆ ಒಂದೇ ಇಟ್ಕೊಂಡು ಅವರು ದೇಶದ ಚುನಾವಣೆ ಮಾಡಕ್ ಹೊಂಟಿದ್ದಾರೆ. ಗ್ಯಾರಂಟಿ ಬಗ್ಗೆ ಹೇಳ್ಬೇಕಂದ್ರೆ ಸಾಕಷ್ಟು ಸ್ವಲ್ಪ ಮಹಿಳೆಯರಿಗೆ ಅನುಕೂಲ ಆಗಿರ್ಬೋದು, ಆದರೆ ಸಾಕಷ್ಟು ಜನ ನಾವು ದುಡ್ಕೊಂಡು ತಿಂತೀವಿ, ಸ್ವಾಭಿಮಾನ ಇದೆ, ಪುಕ್ಕಟ್ಟಾಗಿ ಏನೂ ಕೊಡಬೇಡ್ರಿ. ಈ ಪುಕ್ಕಟ್ಟಾಗಿ ಕೊಡ್ಕೊಂತ ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗ್ಬಿಟ್ಟಿದಾವೆ ರಾಜ್ಯದಲ್ಲಿ. ಆ ಥರ ಮಾಡಿ ಇದು ದಿವಾಲಿ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರ. ಅದೇ ಒಂದೇ ಗ್ಯಾರಂಟಿ ಇಟ್ಕೊಂಡು ಅವ್ರು ಚುನಾವಣೆ ಗೆಲ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ನೋಡಿದ್ರೆ ನೀವೆಲ್ಲ Bjp ಪರವಾಗಿ Modi ಗೆ ಇನ್ನೊಮ್ಮೆ ಆರಿಸಿ ತರ್ಬೇಕಂತ ಹೇಳಿ ನೀವು ಬೆಂಬಲಿಸ್ಬೇಕು. ಮತ್ತೆ ಹಲವಾರು ಈ ಅಭಿವೃದ್ಧಿ ಕಾರ್ಯ ಬಿಟ್ಟು ಮೊನ್ನೆ ಜಮ್ಮು ಕಾಶ್ಮೀರ್ ಇಂಟಿಗ್ರೇಷನ್ ಆರ್ಟಿಕಲ್ 360 ತೆಗೆಯೋದಾಯ್ತು, ಮತ್ತೆ ರಾಮ ಮಂದಿರ್ 370 ತೆಗೆಯೋದಾಯ್ತು, ಮತ್ತೆ ರಾಮ ಮಂದಿರ್ ಭಾಳ ವರ್ಷದಿಂದ ಕನಸು ಅದು ಎಲ್ಲರದು. ಎಷ್ಟು ಜನ ಅದ್ರ ಬಗ್ಗೆ ಇಡೀ ದೇಶದಲ್ಲಿ ಅದ್ರ ಬಗ್ಗೆ ಖುಷಿ ಪಟ್ಟಿದ್ದಾರೆ ಅಂದ್ರೆ ಅದು ಉದ್ಘಾಟನೆ ಟೈಮ್ ಎಲ್ಲರೂ ನೋಡ್ಬೋದಿತ್ತು ಎಷ್ಟು ಜನ ಅದು ಇದಾಗಿತ್ತು ಅಂತಂದು.
ಈ ಥರ ಹಲವಾರು ಏನೇನು ಇಚ್ಛೆ ಇತ್ತು ಜನರ ಆಸೆ, ಆರ್ಟಿಕಲ್ 370 ಆಯಿತು, ರಾಮ ಮಂದಿರ ಆಯಿತು, ಇದನ್ನೆಲ್ಲಾನು ಅವರು ಮಾಡ್ಕೊಂಡು ಬಂದಿದ್ದಾರೆ Modi. ಇದೇ ಥರ Congress ಅವರು ಇದನ್ನ ಏನೂ ಮಾಡಲಿಲ್ಲ, ಈ ಜನರ ಆಸೆ ಏನೂ ಪೂರೈಸಲಿಲ್ಲ. ಅವ್ರಿಗೆ ಬೇರೆ ತುಷ್ಟೀಕರಣ, ರಾಜಕಾರಣ. ಮೊನ್ನೆ ನೀವು ನೋಡಿರ್ಬೇಕು ನೇಹಾ ಪ್ರಕರಣ ಏನಾಗಿದೆ ಹುಬ್ಳಿಯಲ್ಲಿ. ಈ ಥರ ಆದಾಗೆ ಯಾರಾದರೂ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ ಅಂತ ಅನ್ನೋ ಬದಲಿ ಅವ್ರು ಹೇಳ್ತಾರೆ ಇದು ವೈಯಕ್ತಿಕ ಕಾರಣಗಳಿಂದ ಆಗಿದ್ದಾವೆ ಅಂತ. ಅವರು ಯಾವ ಮಟ್ಟಿಗೆ ಇಳಿದಿದಾರಂತ ನಿಮ್ಮ Congress ಸರ್ಕಾರ ಬಗ್ಗೆ ಇಲ್ಲಿ ಅರ್ಥ ಆಗುತ್ತೆ. ಮತ್ತೆ.
ಅಷ್ಟೇ ಅಲ್ಲದೆ ಪ್ರಮುಖ ಸ್ವಾಮೀಜಿಗಳು ಯಾರು, ಸೊ ಆ ಸ್ವಾಮೀಜಿಗಳಿಗೂ ಭೇಟಿಯಾಗಿದ್ದೀವಿ. ಅವ್ರ ಮುಖಾಂತರನೂ ಏನೋ ಇಂಥ ಸಣ್ಣ ಸಣ್ಣ ಸಭೆ ಮಾಡಿಸಿ ಅವ್ರ ಮುಖಾಂತರನೂ ಹೇಳಿಸಿದೀವಿ. ಅಷ್ಟೇ ಅಲ್ಲದೆ ಸಮಾಜ ಪ್ರಮುಖರು ಯಾರು, ಸಮಾಜದ ಏನೋ ಒಂದು ಸಮಾಜ ಅದ್ರೊಳಗೆ ಒಂದು 10 ಜನ ಕಮಿಟಿ ಮೆಂಬರ್ಸ್ ಇರ್ತಾರೆ, ಅವ್ರದ್ದು ಸಣ್ಣ ಸಣ್ಣ ಸಭೆ ಮಾಡಿದ್ವಿ, ಅವ್ರಿಗೆ ಹೇಳಿದೀವಿ. ಸೊ ನಿಮ್ಮ ಸಮಾಜದ ವತಿಯಿಂದ ನೀವು ಈ ಕೆಲಸ ಮಾಡಬೇಕು. ಏನಂದ್ರೆ ನಿಮ್ಮ ಸಮಾಜದಲ್ಲಿರೋದು ಯಾರೂ ಈ ಓಟ್ನಿಂದ ತಪ್ಪಿಸ್ಕೊಳ್ಬಾರ್ದು, ಎಲ್ಲರೂ ಓಟ್ ಹಾಕ್ಬೇಕು ಅಂತ. ಅದಕ್ಕೆ ಈ ಸಲ ಎಲ್ಲರೂ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡಿ ಸೊ ಬರುವಂತ 7ನೇ ತಾರೀಕು ಏನದ, ಆ 7ನೇ ತಾರೀಕು ದಿನ ಎಲ್ಲರೂ ನಾವು ಓಟ್ ಮಾಡಿ ಭಾಜಪಕ ಓಟ್ ಮಾಡಿ, ಆಮೇಲೆ ನಮ್ಮ ಇರುವಂತ ಎಲ್ಲ ಓಣಿ ಒಳಗಡೆ ಯಾರ್ಯಾರು ನಾವು 10 ಮನೆ, ನನ್ನ ಕಡೆ 10 ಮನೆ ಅದಾವ್ರಿ ಸರ್, 10 ಮನೆ ನಾ ಮಾಡ್ತೇನೆ, ಇಷ್ಟ ಅಂದ್ರೂ ಸಾಕು.